ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಈ ಜನಸಂಪರ್ಕ ಕಾರ್ಯಕ್ರಮವನ್ನ ಯಶಸ್ವಿ ಮುಳಬಾಗಿಲು ತಾಲೂಕಿನ ಮೂರನೇ ಕಾರ್ಯಕ್ರಮವನ್ನ ಇವತ್ತು ಬೆಳಗ್ಗೆ 10 ಗಂಟೆಯಿಂದ 2:30 ತನಕ ಏನ್ ಹಮ್ಮಿಕೊಂಡಿದ್ವಿ. ಈ ದೇವರಾಯ ಸಮುದ್ರ ಪಂಚಾಯಿತಿಯ ಎಲ್ಲ ನನ್ನ ಹಳ್ಳಿ ಜನಾಂಗದ ಸಮಸ್ಯೆಗಳ ಹೊತ್ತು ನಮ್ಮ ನಡಿಗೆ ನಿಮ್ಮನೆ ಕಡೆಗೆ ಅಂತ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಇವತ್ತಿನ ಸಂದರ್ಭದಲ್ಲಿ 105 ಜನ ಇವತ್ತು ಅಹವಾಲುಗಳನ್ನ ಸ್ವೀಕಾರ ಮಾಡಿ ಅದರಲ್ಲಿ 11 ಸಮಸ್ಯೆಗಳನ್ನ ಇಲ್ಲೇ ನಾವು ಬಗೆಹರಿಸಿದ್ವಿ. ಇನ್ನು ಮಿಕ್ಕಿದ ಸಮಸ್ಯೆಗಳನ್ನ ಒಂದು ತಿಂಗಳ ಟೈಮ್ ನಾವು ತಗೊಂಡಿದ್ವಿ, ಕೆಲವು 7 ದಿವಸ ಟೈಮ್ ತಗೊಂಡಿದೀವಿ. ಈಗಾಗಲೇ ಇವತ್ತೇನು 7 ಊರುಗಳಿಂದ ಕೆರೆ ನವೀಕರಣ ಮತ್ತು ಕೆರೆ ಒತ್ತುವರಿ ಮತ್ತು ಇದು ಬಂದಿತ್ತು. ಈ ಕೂಡಲೇ ಆ 40 ಲಕ್ಷ ಅಮೌಂಟ್ ಅನ್ನ ಸ್ಯಾಂಕ್ಷನ್ ಮಾಡಿ ದೇವರಾಯ ಸಮುದ್ರ ಕೆರೆಯನ್ನ ಅದರ ಅಭಿವೃದ್ಧಿ ಮಾಡ್ಲಿಕ್ಕೆ ಇನ್ನು ವಾರದಲ್ಲಿ ಕೆಲಸ ಕೈಗೊಳ್ಳಿಕ್ಕೆ ಇವತ್ತೇನು ಅಲಾಟ್ಮೆಂಟ್ ಮಾಡಿಕೊಟ್ಟಿದೀವಿ. ಅದೇ ರೀತಿ ಕಂದಾಯ ಇಲಾಖೆಯಲ್ಲಿ ಸುಮಾರು 39 ಅಪ್ಲಿಕೇಶನ್ ಬಂದಿದ್ದಾವೆ ಹಾಗೂ TPS ಗೆ 28 ಅಪ್ಲಿಕೇಶನ್ ಬಂದಿದ್ದಾವೆ, CDP ಅವರಿಗೆ 4 ಬಂದಿದ್ದಾವೆ, ಅದು ನನಗೆ MLA ಗೆ ನೇರವಾಗಿ 4 6 ಬಂದಿದ್ದಾವೆ. ನಾನು 6 ಸ್ಪಾಟ್ ಅಲ್ಲಿ ಕ್ಲಿಯರ್ ಮಾಡ್ಕೊಟ್ಟಿದ್ದೀನಿ. ಸೊ ಈಗಾಗಲೇ ಮಕ್ಕಳಿಗೆ KSRTC ಗೆ 4 ಬಂದಿದ್ದಾವೆ. ಸೋಮವಾರದಿಂದ ಬಸ್ ಓಡಿಸ್ಲಿಕ್ಕೆ ಮಕ್ಕಳಿಗೆ ರೆಡಿ ಆಗ್ತಾ ಇದೆ. ಇದರಿಂದ 105 ಅಪ್ಲಿಕೇಶನ್ಸ್ ಅಲ್ಲಿ 11 ಅಪ್ಲಿಕೇಶನ್ ಅನ್ನ ಇವತ್ತು ತುರ್ತಾಗಿ ಇಲ್ಲೇ ಸೈನ್ ಮಾಡ್ಕೊಟ್ಟಿದ್ದಾರೆ ತಹಸೀಲ್ದಾರ್ ಮತ್ತು ನಾನು. ಸೊ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಕ್ಕೆ ನನ್ನೆಲ್ಲ ತಾಲೂಕು ಅಧಿಕಾರಿಗಳು ಇವತ್ತು ಎಲ್ಲರೂ ಸ್ಪಂದಿಸಿ ಇವತ್ತು ಎಲ್ಲಾ ಡಿಪಾರ್ಟ್ಮೆಂಟ್ ಕೂತ್ಕೊಂಡು ಇಲ್ಲೇ ನಂದು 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 ಅಂತ ಕಿತ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಈ ತರ ಕೆಲಸ ಮಾಡ್ಬೇಕಾದ್ರೆ ಖಂಡಿತವಾಗ್ಲೂ ನನಗೊಂದು ಈ ಸಂದರ್ಭದಲ್ಲಿ ಕೇಳಕ್ಕೆ ಇಷ್ಟ ಆಗ್ತದೆ. ಬಹುಶಃ MLA ಆದಾಗಿಂದ ಈ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಉದ್ದೇಶದಲ್ಲಿ ತುಂಬಾ ಸಂತೋಷವಾಗ್ತಾ ಇದೆ. ಬಹುಶಃ ವಾರ ವಾರ ಮಾಡ್ಬೇಕನ್ನೋದು ನನಗೆ ಖುಷಿ ಆಗ್ತಾ ಇದೆ. ಮುಂದಿನ ದಿವಸದಲ್ಲಿ ನನ್ನ ಸೆಷನ್ ಮುಗಿದ ಮೇಲೆ ಸೋಮವಾರದಿಂದ ಸೆಷನ್ ಸ್ಟಾರ್ಟ್ ಆಗ್ತದೆ. ಸೆಷನ್ ಮುಗಿದ್ಮೇಲೆ ಖಂಡಿತವಾಗ್ಲೂ ವಾರಕ್ಕೆ 2-3 ಹಾಕೊಂಡು ಆದಷ್ಟು ಬೇಗ ತುರ್ತಾಗಿ ತಾಲೂಕು ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ನಾನು ಶತ ಪ್ರಯತ್ನವನ್ನ ಮಾಡ್ಲಿಕ್ಕೆ ನಾನು ಮಾಡ್ತಿದ್ದೀನಿ. ಇದೇ ತಿಂಗಳು 30ನೇ ತಾರೀಕು, ಉತ್ತನೂರು ಹೋಬಳಿ, ಸಾರಿ ದುಗ್ಗಸಂದ್ರ ಹೋಬಳಿಯ ಉತ್ತನೂರು ಪಂಚಾಯತಿಯಲ್ಲಿ ಹೋಬಳಿ ಮಟ್ಟದ ಒಂದು ಸಮಾವೇಶವನ್ನ ಮತ್ತು ಒಂದು ಏನು ಜನಸ್ಪಂದನ ಕಾರ್ಯಕ್ರಮವನ್ನ ಮಾನ್ಯ ಇದನ್ನ ಕಾರ್ಯಕ್ರಮವನ್ನು ನೋಡಿ ಬೆಳಗ್ಗೆ DC phone ಮಾಡಿ, ಸರ್ ನಾನು ನಿಮ್ ತಾಲೂಕಿಗೆ ಬರ್ಬೋದಾ ಅಂತ ಕೇಳಿದ್ದಾರೆ. ಸೊ ಮುಂದಿನ ತಿಂಗಳಲ್ಲಿ ಇದೇ ತಿಂಗಳು 30ನೇ ತಾರೀಕು ನಾನು ಮತ್ತು ತಹಸೀಲ್ದಾರ್ ಅವರು ಮತ್ತು DC ಅವರ ಅಧ್ಯಕ್ಷತೆಯಲ್ಲಿ ತಾಲೂಕಿನ ಎಲ್ಲ ಅಧಿಕಾರಿಗಳು DC ಅವರ ಅಧ್ಯಕ್ಷತೆಯಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡ್ಲಿಕ್ಕೆ, ಜನಸ್ಪಂದನ ಮಾಡ್ಲಿಕ್ಕೆ ಒಂದು ಏರ್ಪಾಡಾಗಿದೆ. ತುಂಬಾ ಖುಷಿ ಆಗ್ತದೆ ಈ ಕಾರ್ಯಕ್ರಮ ಅಂತಂದ್ರೆ. ಜನ ನೇರವಾಗಿ ಬಂದು ಮೀಟ್ ಮಾಡೋದ್ರಿಂದ, ಅವರ ಸಮಸ್ಯೆಗಳನ್ನ ಕೇಳೋದ್ರಿಂದ ಖಂಡಿತವಾಗ್ಲೂ ಖುಷಿ ಆಗ್ತಾ ಇದೆ. ಬಹುಶಃ MLA ಆದಾಗಿಂದ ಈ ಕಾರ್ಯಕ್ರಮ ಮಾಡಿದಾಗ ಎಲ್ಲೋ ಒಂದ್ ಕಡೆ ನೆಮ್ಮದಿ ತರ್ತಾ ಇದೆ, ನಾವು ಖುಷಿ ತರ್ತಾ ಇದೆ. ಸೊ ಎಲ್ಲ ಈ ಕಾರ್ಯಕ್ರಮ ಸಕ್ಸಸ್ ಮಾಡ್ಕೊಡ್ತೀವಿ. ಎಲ್ಲ ನನ್ನ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಹಾಗೂ ಎಲ್ಲ ನನ್ನ ತಹಸೀಲ್ದಾರ್ ಅವರಿಗೆ ಮತ್ತೆ EO ಅವರಿಗೆ ಹಾಗೂ ನಮ್ಮ ಎಲ್ಲ ಡಿಪಾರ್ಟ್ಮೆಂಟ್ ಎಲ್ಲ RIಗಳಿಗೆ ಮತ್ತು VAಗಳಿಗೆ, ವಿಶೇಷವಾಗಿ VAಗಳು ತುಂಬಾ ಆಕ್ಟಿವ್ ಕೆಲಸ ಮಾಡ್ತಿದ್ದಾರೆ, PDOಗಳು ತುಂಬಾ ಆಕ್ಟಿವ್ ಕೆಲಸ ಮಾಡ್ತಿದ್ದಾರೆ. ಸೊ ಅಪ್ಲಿಕೇಶನ್ ಯಾರ್ದು ಅಂತ ತಕ್ಷಣ ಓಡ್ ಬಂದ್ ಕಿತ್ಕೊಂತ ನಂದು ನಂದು ಅಂತ ತುಂಬಾ ಖುಷಿ ಆಗ್ತದೆ. ಈ ಜನಸ್ಪಂದನ ಕಾರ್ಯಕ್ರಮಕ್ಕೆ ಕೆಲವರು ಆವೇಶ ಬರ್ತಾರೆ ರೈತರು, 5 ವರ್ಷದಿಂದ 6 ವರ್ಷ ಕೆಲಸ ಆಗಿರೋದಿಲ್ಲ, ಕೆಲವರು ಬಂದು ಕೂಗಾಡಿದ್ದಾರೆ, ಅವನ್ನ ಸಮಾಧಾನ ಪಡಿಸಿದೀವಿ. ಸೊ ದೇವರಾಯ ಸಮುದ್ರವನ್ನ ನಮ್ಮೆಲ್ಲ ಗೊತ್ತಿದೆ ಇದು ಯಾವ ಮಟ್ಟಕ್ಕೆ ಹೋಗ್ತಿದೆ ಅಂತಂದ. ಸೊ ಮುಂದಿನ ದಿನಗಳಲ್ಲಿ ಹನುಮನಹಳ್ಳಿ ಪಂಚಾಯತಿಯಲ್ಲಿ 25 ಕೋಟಿ 26 ಕೋಟಿ ಅನುದಾನದಲ್ಲಿ ದೊಡ್ಡ ಕ್ರೀಡಾಂಗಣ ಆಗ್ತಾ ಇದೆ, ದೊಡ್ಡ ಸ್ಟೇಡಿಯಂ ಆಗ್ತಾ ಇದೆ. ದೇವರಾಯ ಸಮುದ್ರದಲ್ಲಿ ಒಂದು ಕೈಗಾರಿಕೆ ಕೇಂದ್ರಕ್ಕೆ ಆಲ್ರೆಡಿ ನಾವು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ವಿ, ಕೇಂದ್ರ ಸರ್ಕಾರಕ್ಕೆ. ಖಂಡಿತವಾಗ್ಲೂ ಈ ಒಂದು ಎಲ್ಲ ನನ್ನ ಗ್ರಾಮ ಪಂಚಾಯತ್ ಸದಸ್ಯರಿಗೂ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ, ಈ ಮುಖಂಡ ಲೀಡರ್ಗೂ, ಎಲ್ಲ ನನ್ನ ಸಾರ್ವಜನಿಕ ಸಂಪರ್ಕಕ್ಕೆ ಅವರೆಲ್ಲರಿಗೂ ಶುಭ ಬಯಸುತ್ತಾ, ಈ ತಾಲೂಕಿನ ಅಧಿಕಾರಿಗಳ ನಮ್ಮ ವೆಂಕಟಾಚಲಪತಿ ಸರ್ ಅವರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಈ ಕಾರ್ಯಕ್ರಮವನ್ನ ಇವತ್ತು ಮುಂದುವರಿಸ್ತಾ ಇದ್ದೀನಿ. Thank you. ಏನಾದ್ರು ಕೇಳಿ.